ಸಾಯಿ ಹನ್ವಿಕ್ ಹುಟ್ಟುಹಬ್ಬದ ಪ್ರಯುಕ್ತ ಬುದ್ಧಿಮಾಂದ್ಯ ಮಕ್ಕಳಿಗೆ ಊಟದ ವ್ಯವಸ್ಥೆ. ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ಕೋಲಾರ ಜಿಲ್ಲಾಧ್ಯಕ್ಷರಾಗಿರುವ ನಾಗೇಶ್ ಹಾಗೂ ಪರಿಮಳ ಅವರ ಪುತ್ರ ಸಾಯಿ ಹನ್ವಿಕ್ ಹುಟ್ಟುಹಬ್ಬದ ಪ್ರಯುಕ್ತ ಕೋಲಾರ ಹೊರವಲಯದ ಅಂತರಗಂಗೆ ರಸ್ತೆ ಕೀಲುಕೋಟೆಯಲ್ಲಿರುವ ಅಂತರಗಂಗಾ ಬುದ್ಧಿಮಾಂದ್ಯ ಮಕ್ಕಳ ವಸತಿ ಶಾಲೆಯಲ್ಲಿ ಹನ್ವಿಕ್ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿ ಮಕ್ಕಳಿಗೆ ಊಟದ ವ್ಯವಸ್ಥೆಯನ್ನು ಸಹ ಮಾಡಲಾಗಿತ್ತು. ಶಾಲೆಯಲ್ಲಿದ್ದ ಎಲ್ಲ ವಿದ್ಯಾರ್ಥಿಗಳು ಹನ್ವಿಕ್ಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದ್ರು. ಈ ಸಂದರ್ಭದಲ್ಲಿ ಮಾತನಾಡಿದ ಹನ್ವಿಕ್ ತಂದೆಯಾದ ನಾಗೇಶ್, ಹುಟ್ಟುಹಬ್ಬವನ್ನು ಇದೇ ಶಾಲೆಯಲ್ಲಿ ಆಚರಣೆ ಮಾಡಬೇಕೆಂದು ಕುಟುಂಬದ ಎಲ್ಲರೂ ನಿರ್ಧಾರ ಮಾಡಿ ಕೈಲಾದಷ್ಟು ಮಕ್ಕಳಿಗೆ ಒಂದು ಹೊತ್ತಿನ ಊಟದ ವ್ಯವಸ್ಥೆಯಾದರೂ ಮಾಡಬೇಕೆಂಬ ನಿಟ್ಟಿನಲ್ಲಿ ಈ ಶಾಲೆಯಲ್ಲಿ ಹುಟ್ಟುಹಬ್ಬ ಆಚರಣೆ ಮಾಡಲಾಯಿತು. ಯಾರೇ ಹುಟ್ಟುಹಬ್ಬಗಳನ್ನು ಯಾವುದೋ ಒಂದು ಶುಭ ಸಂದರ್ಭಗಳಲ್ಲಿ ಸಂಭ್ರಮಾಚರಣೆ ಮಾಡಲು ಇಂತಹ ಮಕ್ಕಳ ಜೊತೆ ಸಂಭ್ರಮಾಚರಣೆ ಮಾಡಿ ಮಕ್ಕಳಿಗೆ ಕೈಲಾದಷ್ಟು ಸಹಾಯ ಮಾಡಿ ಅಂತ ಸಲಹೆ ಕೊಟ್ಟರು.
ಪುಟಾಣಿ ಸಾಯಿ ಹನ್ವಿಕ್ ಈ ದಿನ ತನ್ನ 5ನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇದ್ದಾನೆ ಮಕ್ಕಳ. ಸಾಯಿ ಹನ್ವಿಕ್ಗೆ ನಾವೆಲ್ಲ ಏನಂತ ಶುಭ ಹಾರೈಸೋಣ? ಪುಟಾಣಿ ಸಾಯಿ ಹನ್ವಿಕ್ ಅವರ 5ನೇ ವರ್ಷದ ಹುಟ್ಟುಹಬ್ಬದ ವಿಶೇಷ ಆಚರಣೆ ಪ್ರಯುಕ್ತ ಅವರ ತಂದೆ ತಾಯರಾದಂತಹ ಶ್ರೀಯುತ ನಾಗೇಶ್ ಸರ್ ಮತ್ತು ಶ್ರೀಮತಿ ಪರಿಮಳಾ ಮೇಡಮ್ ಅವರು ನಮ್ಮ ಸಂಸ್ಥೆಯ ವಿಶೇಷ ಚೇತನ ಮಕ್ಕಳು ಹಾಗೂ ವೃದ್ಧರಿಗೆ ಈ ದಿನದ ಮಧ್ಯಾಹ್ನದ ವಿಶೇಷ ಊಟದ ವ್ಯವಸ್ಥೆಯನ್ನು ಮಾಡಿಸಿರ್ತಾರೆ ಮಕ್ಕಳ. ಈ ಒಂದು ಶುಭ ಸಂದರ್ಭದಲ್ಲಿ ಆ ಭಗವಂತನು ಪುಟಾಣಿ ಸಾಯಿ ಹನ್ವಿಕ್ಗೆ ಉತ್ತಮವಾದಂತಹ ಆರೋಗ್ಯವನ್ನು, ಆಯಸ್ಸನ್ನು, ವಿದ್ಯೆಯನ್ನು, ಸಂತೋಷವನ್ನು ಹಾಗೂ ತನ್ನ ತಂದೆ ತಾಯಿಯರಿಗೆ ಅತ್ಯುತ್ತಮ ಕೀರ್ತಿ ತರುವಂತಹ ಮಗನಾಗಿ ಬೆಳೆಯೋದಕ್ಕೆ ಆಶೀರ್ವದಿಸಲಿ ಅಂತ ಹೇಳಿ ಪ್ರಾರ್ಥನೆ ಮಾಡೋಣ. ಅದೇ ರೀತಿ ಶ್ರೀಯುತ ನಾಗೇಶ್ ಸರ್, ಶ್ರೀಮತಿ ಪರಿಮಳಾ ಮೇಡಮ್ ಮತ್ತು ಅವರ ಎಲ್ಲ ಕುಟುಂಬಸ್ಥರಿಗೆ ಆ ಭಗವಂತನು ಉತ್ತಮವಾದಂತಹ ಆರೋಗ್ಯ ಭಾಗ್ಯಗಳನ್ನು, ಅಷ್ಟೈಶ್ವರ್ಯಗಳನ್ನು, ಸುಖ, ಶಾಂತಿ, ನೆಮ್ಮದಿ ಮತ್ತು ಯಶಸ್ಸನ್ನು ಕರುಣಿಸಲಿ. ಅದೇ ರೀತಿ ಶ್ರೀಯುತ ನಾಗೇಶ್ ಸರ್ ಅವರ ಒಂದು ಸಮಾಜ ಸೇವಾ ಕೈಂಕರ್ಯಗಳಲ್ಲಿ ಆ ಭಗವಂತನು ಅವರಿಗೆ ಇನ್ನಷ್ಟು ಪ್ರಗತಿಯನ್ನು, ಸಮೃದ್ಧಿಯನ್ನು ಹಾಗೂ ಯಶಸ್ಸನ್ನು ಕರುಣಿಸಲಿ ಅಂತ ಹೇಳಿ ಪ್ರಾರ್ಥಿಸ್ತಾ ಈ ದಿನದ ಮಧ್ಯಾಹ್ನದ ಊಟವನ್ನು ನಾವು ಪ್ರಾರ್ಥನೆಯೊಂದಿಗೆ ಸ್ವೀಕರಿಸೋಣ ಮಕ್ಕಳ.
ॐ सहना भवतु सहना भुनक्तु सह वीर्यं करवावहै तेजस्विनामधीतमस्तु मा विद्विषावहै। ॐ शान्ति शान्ति शान्तिः। हरि ओं सत्सङ्ग।